Hi, welcome back to my channel. ಎಂಚೊಲ್ಲರ್ ಮಾತ? ಇನಿ ಯಾನ್ ನಿಗಲಿಗ್ ಗ್ರೀನ್ ಫಿಶ್ ಫ್ರೈ ಎಂಚ ಮಲ್ಪುನ ತೋಜವೆ. ಇತ್ತೆ ಯಾನ್ ಮುಲ್ಪ ನಿಗಲಿಗ್ ಐನ್ ಗೊಂಕೆ ಮೀನ್ ಗೆತೊಂದೆ. ಉಂದೆನ್ ಕಟ್ ಮಲ್ತುದು ಕ್ಲೀನ್ ಮಲ್ತುದು ಪತ್ತಾಪಿಸೆ. ಮೀನು ಮಲ್ತ್ ಪಸತ್ತೆ ಐಕ್ ಲೈನ್ ಗೆರೆ ಪಾಡೊಡು. ಅವು ಮಸಾಲೆ ಪೂರ ಐಕ್ ಪತ್ತೊಡತ ಐಕ್ ಗೆರೆ ಪಾಡೊಡು ಮಿತ್ತಡ್. ಇಸೆ ಫಸ್ಟ್ಗ್ ಮಿಕ್ಸಿ ಜಾರ್ ಕಿನ್ಯ ಜಾರ್ ಗೆತೊನ್ನೆ. ಐಕ್ ಒಂಜಿ ನಾಲೈನ್ ಮುಂಚಿ ಗೆತೊನ್ನೆ. ಮಸ್ತ್ ಖಾರ ಇತ್ತುಂಡ ಒಂತೆ ಕಮ್ಮಿ ಗೆತೊನ್ನೆ. ಬೊಕ ಬೆಳ್ಳುಳ್ಳಿ ಒಂಜಿ ನಾಲೈನ್ ಎಸಳು, ಬೊಕ ರಡ್ಡ್ ತುಂಡು ಶುಂಠಿ, ಬೊಕ ರಡ್ಡ್ ಮೂಜಿ ಕರಿಬೇವು ಸೊಪ್ಪು, ಬೊಕ ಒಂತೆ ಕೊತ್ತಂಬರಿ ಸೊಪ್ಪು. ಬೊಕ ಅರ್ಧ ಚಮಚ ಜೀರಿಗೆ, ಬೊಕ ನಾಲೈನ್ ಎಡ್ಡೆ ಮುಂಚಿ. ಬೋಡಾಂಡ ಪಾಡೊಲಿ, ಇಜ್ಜಿಂಡ ಅವೆನ್ ಸ್ಕಿಪ್ ಮಲ್ಪೊಲಿ. ಬೊಕ ಅರ್ಧ ಚಮಚ ಗರಂ ಮಸಾಲೆ, ಬೊಕ ಒಂಜಿ ಚಮಚದಾತ್ ನೀರು ಪಾಡ್ಲೆ. ನೀರು ಮಸ್ತ್ ಪಾಡೊಡ್ಚಿ, ಒಂಜಿ ಚಮಚದಾತ್ ಯಾವು. ಫುಲ್ ನೈಸ್ ಆದ್ ಗ್ರೈಂಡ್ ಮಲ್ಪುಲೆ. ಇತ್ತೆ ಗ್ರೈಂಡ್ ಮಲ್ತೊಂಬತ್ತೆ. ಇತ್ತೆ ನಮ್ಮ ಫಿಶ್ಗ್ ಮ್ಯಾರಿನೇಟ್ ಎಂಚ ಮಲ್ಪುಗಂದು ತೋಜವೆ. ಫಸ್ಟ್ಗ್ ಆ ಮಸಾಲೆನ್ ಪೂರ ಪಾಡ್ಲೆ. ಐಕ್ ಒಂಜಿ ಚಮಚ ಉಪ್ಪು, ಬೊಕ ಒಂಜಿ ಅರ್ಧ ಚಮಚ ಅರಿಶಿನ ಪುಡಿ, ಬೊಕ ಒಂಜಿ ಒಂಜರೆ ಚಮಚದಾತ್ ಕಾರ್ನ್ಫ್ಲೋರ್ ಪೊಡಿ. ಕಾರ್ನ್ಫ್ಲೋರ್ ಪೊಡಿ ಏನಕ್ಕೆ ಪಾಡುನು ಪಂಡ ಅವು ಮಸಾಲೆ ಪೂರ ಇಜ್ಜಿಂಡ ಬುಡ್ಪುಂಡು. ಉಂದು ಕಾರ್ನ್ಫ್ಲೋರ್ ಪೊಡಿ ಪಾಡ್ಂಡ ನಮಕ್ ಮಸಾಲೆ ಪೂರ ಕರೆಕ್ಟ್ ಆದ್ ಅಂಟ ತಿಪ್ಪುಂಡು. ಉಂದು ಆಪ್ಷನಲ್, ಬೋಡಾಂಡ ಪಾಡೊಲಿ, ಇಜ್ಜಿಂಡ ಸ್ಕಿಪ್ ಮಲ್ಪೊಲಿ. ಫುಲ್ ಕರೆಕ್ಟ್ ಆದ್ ಮಸಾಲೆನ್ ಪೂರ ಮಿಕ್ಸ್ ಮಲ್ತೊನ್ನೆ. ಇತ್ತೆ ಫಿಶ್ಗ್ ಪೂರ ಮಸಾಲೆನ್ ಮ್ಯಾರಿನೇಟ್ ಮಲ್ಪುಗ. ಮೀನ್ಗ್ ಮಸಾಲೆ ಪೂರ ಪಾಡ್ದು ಒಂಜಿ ಗಂಟೆದಾತ್ ದೀವೊಡು. ಕಮ್ಮಿ ಪಂಡ ಒಂಜಿ ಗಂಟೆ, ನಿಗಲೆಗ್ ಬೇಗ ಬೋಡಾಂಡ ಒಂಜಿ ಅರ್ಧ ಗಂಟೆಲ. ಒಂಜಿ ಫ್ರೈ ಪ್ಯಾನ್ ಗೆತೊಂದೆ ಐಕ್ ಆಯಿಲ್ ಪಾಡ್ದು ಫಿಶ್ನ್ ಪೂರ ಫ್ರೈ ಮಲ್ತೊನು.
Green fish fry ready and. ಎರೇಪುರ ಉಂದು ರೆಸಿಪಿ ಇಷ್ಟ ಆಂಡ ಇನಿಯೇ ಟ್ರೈ ಮಲ್ಪುಲೆ. ಏರ್ಪುರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತಿಜರ, ಸಬ್ಸ್ಕ್ರೈಬ್ ಮಲ್ಪುಲೆ, ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಎಂಕ್ ಸಪೋರ್ಟ್ ಮಲ್ಪುಲೆ. Okay, thank you, bye.